ಚನ್ನಪಟ್ಟಣಕ್ಕೆ ಬಂದಿದ್ದೀನಿ.
ಮನೋ.
ಸೊ ಇಲ್ಲಿ ನನಗೆ ವೈಟ್ ಪಂಚೆ, ವೈಟ್ ಶಲ್ಯ, ವೈಟ್ ಶರ್ಟ್ನಲ್ಲಿ ಭರ್ಜರಿ ಲುಕ್ನಲ್ಲಿ ಕಾಣಿಸ್ಕೊಂಡಿದ್ದಾರಪ್ಪ ಅಂತ ಹೇಳಿದ್ರೆ ನೀನಾಸಂ ಸತೀಶ್ ಅವರು.
ನಿತಿನ್.
ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇದೆ, ಇದೀಗ ಒಂದಷ್ಟು ದಿನಗಳಿಂದ The Rise of Ashoka cinema ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಹೇಗಿರ್ಬೋದು, ಏನಿರ್ಬೋದು, ಯಾವ ರೀತಿ ಮನರಂಜನೆ ಮಾಡಬಹುದು ಅನ್ನೋ ಕುತೂಹಲ 100% ಎಲ್ರಿಗೂ ಕೂಡ ಇದೆ.
ಟೈಮ್ ಆಯ್ತು.
ಸೊ ಇವತ್ತು ಶೂಟಿಂಗ್ನಲ್ಲಿ ನೀನಾಸಂ ಸತೀಶ್ ಅವರು ಕಂಪ್ಲೀಟ್ ಬ್ಯುಸಿ ಆಗಿದ್ದಾರೆ. ಅವ್ರ ಲುಕ್ಕನ್ನು ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡೋಣ ಅಂತ ನಮ್ಗೆ ಅನಿಸ್ತಾ ಇದೆ. ಸರ್ ನಮಸ್ತೆ, ಚನ್ನಪಟ್ಟಣಕ್ಕೆ ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ನಾವು ಬಂದಿದ್ದೀವಿ. ನಿಮ್ಮ ಲುಕ್ ನೋಡಿದ್ರೆ ವಾವ್ ಅಂತ ಅನಿಸ್ತಾ ಇದೆ. ಈ ಲುಕ್ ಬಗ್ಗೆ ಹೇಳೋದಾದ್ರೆ?
Thank you, thank you so much ನೀವು ಅಲ್ಲಿಂದ ಇಲ್ಲಿ ತನಕ ಬಂದಿರೋದಕ್ಕೆ. ಲುಕ್ ಬಂದು ಅಶೋಕನ ಲುಕ್ ಇದು.
ಅಣ್ಣ, ಅಸೆಂಬಲ್ ಆಗಿ ಎಲ್ಲರೂ ಬೇಗ. ಹೌದು.
ಅಶೋಕ ಬಂದು ಹಳ್ಳಿನಲ್ಲಿ ಓದ್ತಾ ಇರುವಂಥ ತುಂಬ ಎಜುಕೇಟೆಡ್ ಕ್ಯಾರೆಕ್ಟ್ರು.
ಮಾಸ್ಟರ್.
ಆ್ಯಂಡ್ ಅವನ ಜರ್ನಿ ಹೇಗಾಗುತ್ತೆ, the rise of Ashoka ಯಾಕೆ ಟೈಟ್ಲು ಅನ್ನೋದೇ ಈ ಸಿನಿಮಾದ ಕತೆ.
light officer ವಿಷ್ಣು ಅವರೇ, ಎಲ್ಲ ಕರ್ಸಿ ಬೇಗ.
ಇಡೀ ಸಮುದಾಯ ನೋವಲ್ಲಿದ್ದಾಗ ಒಬ್ಬ ಹೀರೋ ಹುಡ್ತಾನೆ,
ಹೌದು.
ರೆವಲ್ಯೂಷನ್ ಮಾಡ್ತಾನೆ. ಯಾಕೆ ಆ ಸಮುದಾಯ ನೋವಲ್ಲಿದೆ, ಏನು ಸಮಸ್ಯೆ ಅನ್ನೋದೇ ಈ ಸಿನಿಮಾದ ಒಂದು ಕತೆ.
ಲೈಟ್ ಆಫೀಸರ್ಸ್.
ಈ ಸಿನಿಮಾ ನಿಮಗೆ ಒಂಥರ ವಿಜುವಲಿ ಬೇರೆ ಲೆವೆಲ್ಗೆ ಇರುತ್ತೆ.
ಅಣ್ಣ, ಎಲ್ಲ ಬನ್ನಿ ಬೇಗ ಬೇಗ.
ಅಂದರೆ ನಿಮ್ಮನ್ನ 70ಸ್ಗೆ ಬೇರೆ ಲುಕ್ ಕರ್ಕೊಂಡು ಹೋಗುತ್ತೆ.
ಹೌದು.
ನೀವು ಕಂಪ್ಲೀಟ್ಲಿ ಒಳಗಡೆ ಹೋದಾಗ ಸಿನಿಮಾದೊಳಗಡೆ ಆಚೆಗೆ ಬರಬೇಕಾದ್ರೆ 70ರ ದಶಕಕ್ಕೆ ನೀವು ಹೋಗಿ ಬಂದಂಗೆ ಆಗುತ್ತೆ.
ವಿಷ್ಣು ಅವರೇ, ಕಳಿಸಿ ಎಲ್ಲರನ್ನು ಬೇಗ.
ಆ ಥರದೊಂದು ಫ್ಲೇವರ್ ಇರುವಂಥ ಸಿನಿಮಾ. ಅಶೋಕನ ಕ್ಯಾರೆಕ್ಟ್ರು ಸಾಧಾರಣವಾದ ಊರಲ್ಲಿರುವಂಥ ಒಬ್ಬ ಕಾಮನ್ ಹುಡುಗ.
ಅಣ್ಣ, ಬೇಗ ಜೂನಿಯರ್ಸ್ ಅಣ್ಣ, ಎಲ್ಲ ಬನ್ನಿ ಬೇಗ.
ಅವನು ಹೇಗೆ the rise of Ashoka ಅಂತಂದರೆ ಯಾಕೆ ಅವನು ಬೆಳೀತಾ ಹೋಗ್ತಾನೆ, ಯಾವ ಥರ ಬೆಳೀತಾನೆ, ಏನು ಅವನ ಬೆಳವಣಿಗೆ, ಅದೇ ಈ ಸಿನಿಮಾದ ಏನೋ ಜೀವಾಳ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.